ಹೋಗಿರುವುದು ನಮ್ಮ ಕಂದಾಯ ಗ್ರಾಮ ಉಪಗ್ರಾಮದ ಪ್ರಕರಣಗಳು ಇವತ್ತೇನು ಭಾಳ ವೇಗವಾಗಿ ಚಾಲ್ತಿಯಲ್ಲಿದ್ದಾವೆ, ಅದನ್ನು ಇನ್ನು ಯಾವ ರೀತಿ ಇನ್ನಷ್ಟು ಬೇಗ ಅನುಮೋದನೆ ಪಡಿಬೇಕು ಸರ್ಕಾರದಿಂದ ಅಂತಕ್ಕಂಥದ್ದಕ್ಕೊಂದು ಅಂಗವಾಗಿ ಹೋಗಿದ್ದೆ. ಆ ಸಂದರ್ಭದಲ್ಲಿ ರೈತರ ಒಂದು ಹಕ್ಕೊತ್ತಾಯ ಮತ್ತು ಪ್ರತಿಭಟನೆ ಬಗ್ಗೆನೂ ಕೂಡ ಆ ಸಂದರ್ಭದಲ್ಲಿ ಚರ್ಚೆ ಮಾಡಲಾಯಿತು. ನಾವು ಭಾಳ ಸ್ಪಷ್ಟವಾಗಿ ಇವತ್ತು ರೈತರ ನಿಲುವು ಜೊತೆಗೆ ನಮ್ಮದು ಕೂಡ ಗಟ್ಟಿ ಧ್ವನಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಏನು ಆದೇಶ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ದರ ಆಗಬೇಕು, ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಬ್ಬು ಬೆಳೆಗಾರರಿಗೂ ಕೂಡ ಅದೇ ದರ ನಿಗದಿಯಾಗಿ ಅವರಿಗೆ ಸಿಗುವಂತಾಗಬೇಕು ಅಂತಕ್ಕಂಥ ಒತ್ತಾಯ ನಮ್ಮದಿದೆ.
ಈಗ ಸರ್,
ಸರ್, ನೀವು
ಸರ್, ನೀವು ಒಂದು ಮಾತು ಹೇಳಿದ್ರಿ, ರಿಕವರಿ ಮೇಲೆ ಕೊಡ್ತೇವೆ ಅಂತ ಹೇಳಿದ್ರಿ.
ಈಗ ಸರ್ಕಾರದ ಒಂದು
ರಿಕವರಿ ಅಂತೂ ಬರಲ್ಲ ಅಂತೇಳಿ ಫ್ಯಾಕ್ಟರಿ ತೋರಿಸ್ಬಿಟ್ಟಾರೆ. ನಮಗೆ ಸರ್ಕಾರದ ಆದೇಶದ ಮೇರೆಗೆ ಕೊಡಬೇಕು ಅನ್ನೋದು ನೀವು ಹೇಳಿದ್ರಿ. ಒಂದೊಂದು ಹೇಳಿದ್ರಿ ಮಾತು ಏನು ಮಾತಾಡ್ತಾ, ಬ್ಲಡ್ ಎಲ್ಲರದು ಒಂದೇ ಕೆಂಪು ಬ್ಲಡ್ಡು, ಉತ್ತರ ಬೆಳಗಾವಿಯವ್ರದ್ದು ಬಿಜಾಪುರದ್ದು ಬೇರೆ ಇಲ್ಲ, ಹಾವೇರಿಯವ್ರದ್ದು ಬೇರೆ ಇಲ್ಲ. ಹಂಗಾರೆ ಅಲ್ಲಿ 3300 ರೂಪಾಯಿ ಸೇಮ್ ಕೊಡಿಸ್ತೀರಾ?
ಅಲ್ಲ ಅಲ್ಲ, 3300 11.25 ರಿಕವರಿ ಅಂತಲೇ ಇದೆ ಅದು.
ಹಾಂ, ಅದೇ ಒಟ್ಟು ರಿಕವರಿ
ಅಂದ್ರೆ ರಿಕವರಿ ಆಧಾರದ
ಅಲ್ಲ
ಮೇಲೆ ಕೊಡ್ತೀರಿ ನೀವು.
ಮೇಲೆ ಬೆಲೆ
ಸರ್, ಈಗ
ರಿಕವರಿ
ಆಗುತ್ತೆ ಅನ್ನಂಗೆ.
ರಿಕವರಿ ಮೇಲೆ ಕೊಡಿಸ್ತಿರೋ 3300 ರೂಪಾಯಿನ ಕೊಡಿಸ್ತಿರೋ?
ಆಧಾರದ ಮೇಲೆ ನೋಡ್ರಿ, ಅದು ಮುಖ್ಯಮಂತ್ರಿಗಳ ಆದೇಶ ಏನಿದೆ ಆ ಆದೇಶ ಅನುಗುಣವಾಗಿ ಕೊಡ್ತೀವಿ.
ಅದೇ ಅವ್ರ
ಸರ್ ಈಗ
ಅಲ್ಲ ಸರ್,
ಆದೇಶ ಇರೋದೇ ರಿಕವರಿ ಮೇಲೆ
ಒಂದು
ಆದೇಶ ಇರೋದೇ ರಿಕವರಿ ಮೇಲೆ ಈಗ.
ಇರೋದು.
ಹೌದು, ಮತ್ತೆ ಅದೇ ಆಗೋದಲ್ಲ.
ಸರ್
ಮತ್ತು ಅದನ್ನ
ಅಲ್ಲ ಸರ್, ಈಗ
ಈಗ ಸರ್
ಕೊಡ್ಸಕ್ಕೆ ಇಲ್ಲಿ ರೈತರು ಹೋರಾಟ ಮಾಡ್ತಾ ಇರೋದು, ರಿಕವರಿ ನಮ್ಗೆ ಅನ್ಯಾಯ ಆಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ರೈತರ ಹೋರಾಟ ಅದಲ್ಲ. ರೈತರ ಹೋರಾಟ ಮುಖ್ಯಮಂತ್ರಿಗಳ ಆದೇಶ ಅನುಗುಣವಾಗಿಯೂ ಕೂಡ ದರ ಸಿಗ್ತಾ ಇಲ್ಲ, ನಂಬರ್ 1. ನಂಬರ್ 2, ರಿಕವರಿ ಒಳಗೂ ನಮಗೆ ಮೋಸ ಆಗ್ತಾ ಇದೆ ಅಂತಕ್ಕಂಥದ್ದು ಅವ್ರ ಭಾವನೆ.
ಸರ್ ಈಗ ಒಂದು ವೇಳೆ ಮುಖ್ಯಮಂತ್ರಿ ಅವರು ಈಗ ಆದೇಶವನ್ನು ಮಾಡಿದ್ದಾರೆ, ಆ ಆದೇಶವನ್ನು ಯಾಕೆ ಇದು ಫ್ಯಾಕ್ಟರಿ ಅವರು ಪಾಲನೆ ಮಾಡ್ತಾ ಇಲ್ಲ? ಅವ್ರ ಮೇಲೆ ಯಾಕೆ DC ಅವರು ಕ್ರಮ
ಯಾಕೆ
ತಗೊಂತಾರೆ.
ತಗೊಳ್ಬೋದಲ್ಲ?
ನಾವು DC ಅವ್ರಿಗೂ ಒತ್ತಾಯ ಮಾಡಿದ್ದೀವಿ, ತಕ್ಷಣವೇ ತಗೊಳ್ಬೇಕಂತ ಹೇಳಿದೀವಿ. ಇವತ್ತು ಒಂದ್ ದಿವಸ ಸಮಯ ಕೇಳಿದಾರೆ, ಬಹುಶಃ ನಾಳೆ ಒಟ್ಟ ಒಂದು ಆದೇಶ ಆಗುತ್ತೆ.
ಈಗ ಒಂದ್ ಸರ್ ಈಗ
ಸರ್, ಈ ರಿಕವರಿ ವಿಷಯವಾಗಿ ಕಳೆದ 2 ವರ್ಷ ಈ ತರ ಘಟನೆ ನಡೀತಾನೆ ಇದೆ.
ಸರ್ ಈಗ ಕೊನೆಯವ್ರು
ಬೇರೆ ಜಿಲ್ಲೆಯಲ್ಲಿ 11.47, ಹಾವೇರಿಯಲ್ಲಿ ಮಾತ್ರ 9.5 ಇದೆ ಅಂತ ಹೇಳ್ತಾ ಇದ್ದಾರೆ.
ಇದೇ ಕಬ್ಬನ್ನ ಅಲ್ಲಿ ಕಳಿಸಿದಾಗ ಜಾಸ್ತಿ ಬರುತ್ತೆ, ಇಲ್ಲಿ ಯಾಕೆ ಬರಲ್ಲ?
ಇದೇ ಕಬ್ಬ ಬರುತ್ತೆ, ಇಲ್ಲಿ ಯಾಕೆ ಬರಲ್ಲ ಅನ್ನೋದು ಅವ್ರ ಉದ್ದೇಶ.
ಇಲ್ಲ ಇಲ್ಲ, ಹಂಗಲ್ಲ.
ಇಲ್ಲಿ ಫ್ಯಾಕ್ಟ್ರಿ ಅವ್ರ ಕಳ್ಳಾಟ ಅನ್ನೋದು ಇಲ್ಲೇ ಗೊತ್ತಾಗ್ತದೆ.
ನಾನು ಅದೇ ಮತ್ತೆ ಅದ್ರಗೋಸ್ಕರ ನಾವೇನಾದ್ರು ಪರ್ಯಾಯ ವ್ಯವಸ್ಥೆ ಕಂಡುಕೊಳ್ಬೇಕಲ್ಲ.
ಅಲ್ಲ, ಇಷ್ಟು ದಿನ ಬೇಕಾ ಅದಕ್ಕೆ?
ಅದೇ ಏನ್ ಕಾಣ್ತೀರಿ ಅಂತ, ಏನ್ ಕಂಡ್ಕೊಳ್ತೀರಿ ಅಂದ್ರೆ ರೈತರಿಗೆ ದಿಟ್ಟವಾಗಿ ಹೇಳೋದು.
ಅದು ಈಗ ನನ್ನ ಸಲಹೆ ಹೇಳಿದೆ, ಎಲ್ಲಿ ಸಂಶಯ ಇದೆ ಆ ವ್ಯವಸ್ಥೆನೇ ರೈತ ಸಂಘಟನೆ ಕೈಗೆ ಬರಬೇಕು.
ಹಾ
ಸರ್, ಅದು ಮುಂದೆ ಬರಂತದ್ದು ಬಂದಿಲ್ಲ.
ಬಿಡಲ್ಲ.
ಸರ್, ಈಗ ಶಾಮಿಯಾನದ ಹಣ ಖರ್ಚಾಗ್ತಿದೆ ಹೊರತು ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ.
ಸರ್ ಈಗ
ಖಂಡಿತವಾಗಿಯೂ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥದ್ದು ಅವ್ರ ಪರವಾಗಿ ನಮ್ಮ ಪ್ರಯತ್ನ ಇದೇ ಇದೆ.
ಸರ್,
ಸರ್
ಅಲ್ಲ ಸರ್, ನ್ಯಾಯ
ಸಕ್ಕರೆ ಸಚಿವರೇ
ಈಗ ಸರಿ ಸರ್ ಸರ್
ಕೊಡಿಸ್ತೇನೆ ಅಂತ ಹೇಳ್ತಿದ್ದೀರಾ, ನ್ಯಾಯ
ಅಲ್ಲ, ಸಕ್ಕರೆ ಸಚಿವರೇ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಒಂದು ಬಂದು ಮೊನ್ನೆ ಬಂದಾಗೂ ಕೂಡ ನಾ ಹಿಂಗ್ ಮಾಡ್ತೀನಿ ಅಂತ ಹೇಳಿಲ್ಲ, ಆರ್ಕೆ ಉತ್ತರ ಹೇಳ್ಕೊಂಡು ಹೋದ್ರು. ಹಂಗಾರೆ ಹಾವೇರಿ ರೈತರು ಏನ್ ಮಾಡ್ಬೇಕು ಮುಂದೆ?
ನಾನು ಹಾವೇರಿ ರೈತರ ಪರವಾಗಿ ಬಂದಿದ್ದೀನಿ. ಅವ್ರ ಇವ್ರ ಪ್ರಶ್ನೆ ನನಗೆ ಕೇಳಿದ್ರೆ ನಾನು ಉತ್ತರ ಕೊಡೋಕೆ ಸಾಧ್ಯ ಇಲ್ಲ. ನಾನು ಮಾತ್ರ ಭಾಳ ಸ್ಪಷ್ಟ ರೈತರ ಪರವಾಗಿ ನಾನು ಇದ್ದೀನಿ, ಇವ್ರ ಪರವಾಗಿನೇ ಮಾತಾಡ್ತೀನಿ.
ಅಲ್ಲ ಸರ್, ಪರವಾಗಿ
ಸರ್ ಇವಾಗ
ಪಕ್ಷ, ಸರ್ಕಾರ, ಮತಭೇದ ಇದರಲ್ಲಿ ಯಾವುದೂ
ಸರ್,
ಸರ್
ಇಲ್ಲ.
ಅಲ್ಲ ಸರ್, ಪರವಾಗಿ ಅಂತ ಅಂತಿದ್ದೀರಾ, 3300 ರೂಪಾಯಿ ಕೊಡಿಸ್ತೇನೆ ಅಂತ ಹೇಳೋದ್ಕಿಂತ ರಿಕವರಿ ರೇಟ್ ಮೇಲೆ ಕೊಡಿಸ್ತಾ ಇದ್ದೇನೆ ಅಂತ ಹೇಳ್ತಿದ್ದೀರಲ್ಲ,
ಈಗ ಸರ್ ಮುಖ್ಯಮಂತ್ರಿಗೆ ಪತ್ರ ಬರ್ದಿದ್ದೀರಾ?
ಆದೇಶ ಇರುವುದ ರಿಕವರಿ ರೇಟ್ ಪ್ರಕಾರ ಅದು.
ಅದನ್ನ ಬದಲಾವಣೆ ಮಾಡ್ರಿ ಅಂತೇಳಿ
ಅದನ್ನ ಮಾಡಿ ಅಂತ ರೈತರು ಹೇಳ್ತಿದ್ದಾರೆ.
ಸರ್, ಈಗ
ಅದು ನನಗೆ ಗೊತ್ತಿಲ್ಲ, ಅದು ಸರ್ಕಾರ ಮಟ್ಟದಲ್ಲಿ.
ಬೆಳಗಾವಿ DC ಅವರು ರಿಕವರಿ ಆಧಾರಕ್ಕಿಂತ ಮುಂಚಿತವಾಗಿ ರೈತರ ಪ್ರತಿಭಟನೆ ಶುರುವಾದಾಗ 3 ರೂಪಾಯಿ ಹೆಚ್ಚಳವನ್ನು ಮಾಡಿದ್ರು. ಮೊದಲು 29 ಇದ್ದದನ್ನ 32 ರೂಪಾಯಿ ಮಾಡಿದ್ರು.
ಈಗ ಅಷ್ಟು ಮಾಹಿತಿ ನನ್ನಂತಕ್ಕೆ ಇಲ್ಲ, ಅಷ್ಟು ಮಾಹಿತಿ ನನಗಂತಕ್ಕಿಲ್ಲ.
ಬೆಳಗಾವಿ DC ಅವರು ಮಾಡಿದ್ರು, ಅದೇ ಯಾಕಿಲ್ಲ ಆಗ್ತಾ ಇಲ್ಲ?
ನಾನು ಇಲ್ಲಿ ಬಂದಿರೋದು ಮುಖ್ಯಮಂತ್ರಿಗಳ ಆದೇಶ ನೋಡಿ ನಮ್ಮ ಹಾವೇರಿ ಅವರಿಗೆ ಮುಖ್ಯಮಂತ್ರಿಗಳ ಆದೇಶದ ಪ್ರಕಾರ ಸಿಗ್ತಾ ಇಲ್ಲ ಅಂತಕ್ಕಂಥ ಭಾವನೆಯಿಂದ ನಾನು ಇವ್ರ ಪರವಾಗಿ ಬಂದಿದ್ದೀನಿ.
ಸರ್, ಈಗ ಸರ್ಕಾರದ
ಬೆಳಗಾವದಲ್ಲಿ ಏನಾಯ್ತು, ಬೆಂಗಳೂರಲ್ಲಿ ಏನಾಯ್ತು, ಅವ್ರು ಏನ್ ಮಾಡಿದ್ರು, ಅಷ್ಟು ಮಾಹಿತಿ ನನ್ನ ಹತ್ರ ಇಲ್ಲ.
ಸರ್ಕಾರದ ಆದೇಶ ನಿಮಗೆ
ಮೂರು ಕಾರ್ಖಾನೆಗಳಿದಾವೆ. ಆ ಮೂರು ಕಾರ್ಖಾನೆಗಳ ಮಾಲೀಕರು ಕೂಡ ಏನಂತಂದ್ರೆ ಬಿಜೆಪಿಯ ಪಕ್ಷದಲ್ಲಿ ಇರುವಂತವ್ರೆ, ಅವ್ರ ಮುಖಂಡರೇ ಮಾಲೀಕರಾಗಿದ್ದಾರೆ. ಅವರು ಕರೆದ್ರು ಕೂಡ ಬಂದು ಇಲ್ಲಿ ಮಾತಾಡ್ತಾ ಇಲ್ಲ. ಸರ್, ಇವರು ಒಂದು ಗುಂಡಾವರ್ತನೆ ಅಂತ ಅನ್ಕೋಬಹುದಾ ಅಥವಾ ಇವರ ಮೊಂಡತನ ಅನ್ಕೋಬಹುದಾ? ರೈತರ ಮಾತು ಯಾಕೆ ಕೇಳ್ತಾ ಇಲ್ಲ?
ಅದನ್ನ ಜಿಲ್ಲಾಧ್ಯಕ್ಷರು ಆದೇಶ ಮಾಡ್ತಾ ಇದ್ದಾರೆ. ಅದನ್ನು ಪಾಲನೆ ಮಾಡಲಿಲ್ಲ ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಅಡಿಯಲ್ಲಿ ಏನೇನು ಅಧಿಕಾರ ಸರ್ಕಾರಕ್ಕಿದೆ, ಜಿಲ್ಲಾಧಿಕಾರಿಗಳಿಗೆ, ಅದನ್ನು ಚಲಾಯಿಸ್ತಾರೆ.
ಈ ಮುಖ್ಯಮಂತ್ರಿಗಳಿಗೆ ಪತ್ರ ಬರ್ದಿದ್ದೀರಾ ಸರ್?
ಬೊಮ್ಮಾಯಿ ಅವರು ಹೇಳಿದ್ದಾರೆ.
ಉತ್ತರ ಬಂದಿದೆಯಾ? ಮುಖ್ಯಮಂತ್ರಿಗಳಿಗೆ ಪತ್ರ ಬರ್ದಿದ್ದೀರಾ?
ನಿನ್ನೆ ಬರ್ದಿದ್ದೀನಿ, ಉತ್ತರ ಬರ್ತದೆ. ನಾಡ್ದು ನಾನೇ ಹೋಗ್ತಾ ಇದ್ದೀನಿ.
ಸರ್, ಈಗ ಇನ್ನೊಂದು ರಾಜ್ಯದಲ್ಲಿ SAP ಕಾನೂನನ್ನ ಹಿಂದಿನ ಸರ್ಕಾರ ಮಾಡಿತ್ತು. SAP ಕಾನೂನು ಪ್ರಕಾರವಾಗಿ ಕೊಡಿ ಅಂತ ಹೇಳಿ ವಿರೋಧ ಪಕ್ಷದವರು ಆರೋಪ ಮಾಡ್ತಾರೆ. ಯಾಕೆ SAP ಕಾನೂನನ್ನ ರಾಜ್ಯ ಸರ್ಕಾರ ಮುಚ್ಚಿಟ್ಟಿದೆ?
ನನ್ಗೆ ಅದ್ರ ಬಗ್ಗೆ ಮಾಹಿತಿ
ಸರ್, ನಿಮ್ಗೆ ಸರ್ಕಾರದ ಆದೇಶ ಖುಷಿ ತಂದಿದ್ಯಾ? ಯೋಗ್ಯವಾಗಿದೆಯಾ ಸರ್ಕಾರದ ಆದೇಶ?
ಇಲ್ಲ, ನಾನು ಅದನ್ನು ಹೇಳುವಂತ
ಅಲ್ಲ ಸರ್, ರಿಕವರಿ ಮೇಲೆ ಕೊಡಾಕ ಸರ್ಕಾರ ಆದೇಶ ಮಾಡಿದ್ ನಿಮ್ಗೆ ಸಮ್ಮತ ಇದೆಯಾ?
ನಾನು ಯಾವುದು ಸರಿನೋ ಯಾವುದು ತಪ್ಪೋ ತೀರ್ಮಾನ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾನು ಇಲ್ಲ. ನನಗೆ ಅದ್ರ ಬಗ್ಗೆ ಅನುಭವ ಕೂಡ ಇಲ್ಲ.
ಇಲ್ಲ, ರೈತರಿಗೆ ಅನ್ಯಾಯ ಆಗ್ತಿದೆಯಲ್ಲ ಸರ್, ನೀವು ಧ್ವನಿ ಎತ್ತಲೇಬೇಕಲ್ಲ.
ಈ ರೈತರಿಗೆ ಏನ್ ಬೇಕು ಅವ್ರ ಪರವಾಗಿ ಅದೇನಂತ ಹೇಳ್ತಾ ಇದ್ದೀನಲ್ಲ.
ಅದು ನಿಮ್ಗೆ ಸರ್ಕಾರದ ಆದೇಶ ನಮ್ಗೆ ಸರಿ ಇಲ್ಲ ಅಂತ ಹೇಳ್ಬೋದಲ್ಲ ಗಟ್ಟಿ ಧ್ವನಿಯಲ್ಲಿ.
ಇಲ್ಲ, ಇವತ್ತು ಆದೇಶ ಏನ್ ಮಾಡಿದ್ದಾರೆ ಅದನ್ನ ರೈತ ಮುಖಂಡರ ಕಾರ್ಖಾನೆ ಮಾಲೀಕರ ಸಮ್ಮುಖದಲ್ಲಿ ಆಗಿದೆ. ಅದನ್ನು ಸರಿ ಇಲ್ಲ ಅಂತ ನಾ ಹೇಳ್ತಕ್ಕಂಥದ್ದಲ್ಲ.
ಈಗ ನಿಮ್ಗೆ ಸರಿ ಅನ್ಸಿದ್ಯಾ?
ರೈತರ ಮುಖಂಡರ ಸಮ್ಮುಖದಲ್ಲಿ ಆಗಿದೆ.
ಅಲ್ಲ ಸರ್, 3300 ರೂಪಾಯಿ ಕೊಡಿಸ್ತೇನೆ ಅಂತ ಹೇಳ್ಬೋದಲ್ಲ?
ಮತ್ತೆ ಇನ್ನೇನ್ ಹೇಳತ್ತೀನಿ ನಾನು?
ರಿಕವರಿ ರೇಟ್ ಬೇಡ ಅಂತ.
ರಿಕವರಿ ಪ್ರಕರಣ ಆದೇಶ ಇದೆ. ಸುಮ್ಮನೆ ನೀವೇನಾರು ತಿರ್ಸಿ ತಿರ್ಸಿ ಕೇಳಿಸ್ಬೇಡ್ರಿ. ಅಷ್ಟು ಸುಲಭವಾಗಿ ನಿಮ್ಮ ಮಾತಾಡಿ ಸಿಕ್ಕೊಳ್ಳೋದಿಲ್ಲ. ಬರ್ರಿ.